ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಕುಷ್ಟಗಿ ತಾಲೂಕಿನ ಹಿರೇಮನ್ನಾಪುರ ಗ್ರಾಮದಲ್ಲಿ ಶಿವಯೋಗಿ ಶ್ರೀ ಶಂಕರಲಿಂಗಜ್ಜರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಲಾಗಿದೆ. ಶುಕ್ರವಾರ ರಾತ್ರಿ ಶಿವಯೋಗಿ ಶಂಕರಲಿಂಗಜ್ಜರ ಶ್ರೀಮಠದಲ್ಲಿ ಕುಷ್ಟಗಿಯ ಮದ್ದಾನಿ ಹಿರೇಮಠದ ಕರಿಬಸವ ಶಿವಾಚಾರ್ಯ ಶ್ರೀ, ಎಂ ಗುಡದೂರಿನ ನೀಲಕಂಠಾರ್ಯ ತಾತ ಹಾಗೂ ಕುಷ್ಟಗಿಯ ದುರ್ಗಾ ಪರಮೇಶ್ವರಿ ಆಶ್ರಮದ ಸದಾನಂದ ಶ್ರೀಗಳು ಗೋಮಾತೆಗೆ ಪೂಜೆ, ಶ್ರೀ ಶಂಕರಲಿಂಗಜ್ಜರ ಪುರಾಣ ಗ್ರಂಥ ಬಿಡುಗಡೆ ಹಾಗೂ ಪುರಾಣ ಪ್ರವಚನ ಆರಂಭಿಸುವ ಮೂಲಕ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ನೀಡಿದರು. ಬಳಿಕ ಕುಷ್ಟಗಿಯ ಮದ್ದಾನಿ ಹಿರೇಮಠದ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿ ಅವರು ಮಾತನಾಡಿ, ಈ ಭೂಮಿಯ ಮೇಲೆ ಶರಣರು, ಮಹಾತ್ಮರು, ಸಂತರಾಗಿ ಎಲ್ಲರೂ ಮಾನವರಾಗಿಯೇ ಹುಟ್ಟಿದ್ದಾರೆ. ಕೆಲವರು ಮಾತ್ರ ಮಹಾಪುರುಷರಾಗಿ ಜನಿಸಿ ಅನೇಕ ಲೋಕ ಕಲ್ಯಾಣ ಕಾರ್ಯಗಳನ್ನು ಮಾಡಿದ್ದಾರೆ. ಅವರಲ್ಲಿ ಶಂಕರಜ್ಜನವರು ಒಬ್ಬರು. ಇವರು ಭಕ್ತರ ಹೃದಯದಲ್ಲಿ ದೇವರನ್ನು ಕಂಡವರು. ಇಂತಹ ಮಹಾತ್ಮರ ಹೆಸರಿನಲ್ಲಿ ಪುರಾಣ ಗ್ರಂಥ ರಚಿಸಿ ಪ್ರಸಕ್ತ ವರ್ಷದಿಂದ ಪ್ರವಚನ ಆರಂಭಿಸಿರುವುದು ಸೇರಿದಂತೆ ಹಮ್ಮಿಕೊಳ್ಳುತ್ತಿರುವ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು, ನಶಿಸುತ್ತಿರುವ ಗ್ರಾಮೀಣ ಆಟಗಳ ಸ್ಪರ್ಧೆಗಳು ಶಂಕರಜ್ಜನವರ ಜಾತ್ರೆ ಮಹೋತ್ಸವಕ್ಕೆ ಕಳೆ ಹೆಚ್ಚಿಸಿವೆ ಎಂದರು. ಈ ವೇಳೆ ಶಿವಯೋಗಿ ಲಿಂಗೈಕ್ಯ ಶಂಕರಲಿಂಗಜ್ಜವರ ಶ್ರೀಮಠದ ಅಧ್ಯಕ್ಷ ಬಾಲಚಂದ್ರಪ್ಪನವರು, ಪುರಾಣ ಪ್ರವಚನಕಾರ ಗಿಣವಾರದ ಶ್ರೀ ಶಿವಾಚಾರ್ಯ ಸ್ವಾಮೀಜಿ, ಹಿರೇಮನ್ನಾಪುರ ಸೇರಿದಂತೆ ಸುತ್ತಲಿನ ವಿವಿಧ ಗ್ರಾಮಗಳ ಪ್ರಮುಖರು ಹಾಗೂ ಭಕ್ತರು ಹಾಜರಿದ್ದರು. ಕಾರ್ಯಕ್ರಮ ಮುನ್ನ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಶಿವಯೋಗಿ ಲಿಂಗೈಕ್ಯ ಶಂಕರಲಿಂಗಜ್ಜನವರ ಪುರಾಣ ಗ್ರಂಥಗಳ ಮೆರವಣಿಗೆ ಶ್ರದ್ಧಾ ಭಕ್ತಿಯಿಂದ ಜರುಗಿತು.
ಮಾನವನಾಗು ಅಂತ ಹೇಳ್ತಾರೆ. ಮಾನವರಾಗಿ ಮಹಾದೇವರಾಗಬೇಕಾಗ್ತದೆ. ಎಲ್ಲರೂ ಮಾನವರಾಗೇ ಹುಟ್ಟಿರ್ತಾರೆ, ಎಲ್ಲರೂ ಮಾನವರ ಜನ್ಮವನ್ನೇ ತಾಳಿರ್ತಾರೆ. ಆದ್ರೆ ಕೆಲವು ಜನ ಮಹಾದೇವರಾಗ್ತಾರೆ. ಎಲ್ಲರೂ ಮಾನವರಾಗಿ ಹುಟ್ಟಿ ಮಹಾದೇವರಾಗಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಮಹಾದೇವರಾದವರು ಶಂಕರಪ್ಪಜ್ಜನವರು ಅಂತಕ್ಕಂಥದ್ದು ನಾವೆಲ್ಲರೂ ತಿಳ್ಕೋಬೇಕಾಗ್ತದೆ. ಅದಕ್ಕಾಗಿ ಅರಿತು ಅನುಭಾವಿಯಾಗು, ದಯತು ಮಹಾನುಭಾವನಾಗು ಅಂತ ಹೇಳ್ತಾರೆ. ನಮ್ಮ ಬದುಕಿನೊಳಗ, ನಮ್ಮ ಜೀವನದೊಳಗೆ ನಾವೇನ್ ಹತ್ತಿಕೊಳ್ಳಬೇಕಂದ್ರೆ ಆಸ್ತಿ, ಅಂತಸ್ತು, ಕಾರು, ಬಂಗ್ಲೆ, ಬಂಗಾರ, ಬೆಳ್ಳಿ ಇವನ್ನ ಅರಿತುಕೊಂಡ್ರೆ ನಾವು ಮಹಾದೇವರಾಗಲಿಕ್ಕೆ ಸಾಧ್ಯ ಇಲ್ಲ.
ಮಹಾದೇವರು ಮಹಾತ್ಮರಿಗೆ ಬಹಳಷ್ಟು ವ್ಯತ್ಯಾಸ ಇರ್ತಾ ಇದೆ. ಮಹಾರಾಜರಂದ್ರೆ ಯಾರು, ಮಹಾತ್ಮರಂದ್ರೆ ಯಾರು, ಶರಣರಂದ್ರೆ ಯಾರು, ಸಂತರಂದ್ರೆ ಯಾರು? ಮಹಾರಾಜರು ಏನನ್ನ ಆಳಿ ಹೋಗ್ತಾರ, ಮಹಾತ್ಮರಾದವರು ಶರಣರಾದವರು ಏನ್ ಆಳ್ತಾರ? ಮಹಾರಾಜರಾದವರು ಮಣ್ಣನ್ನ ಆಳಿ ಹೋದ್ರೆ ಮಹಾತ್ಮರಾದವರು ಭಕ್ತರ ಹೃದಯ ಮಂದಿರವನ್ನ ಆಳ್ತಾರ. ಭಕ್ತರ ಹೃದಯ ಮಂದಿರದಲ್ಲಿ ಗತಿಯನ್ನು ನಿರ್ಮಾಣ ಮಾಡ್ತಾರ. ಭಕ್ತರ ಹೃದಯ ಮಂದಿರದಲ್ಲಿ ದೇವರನ್ನ ಕಾಣುವಂತಹ ಕೆಲಸವನ್ನು ಮಾಡುವವರು ಅವರು ಮಹಾತ್ಮರು, ಅವರು ಶಂಕರಪ್ಪಜ್ಜನವರು ಅಂತಕ್ಕಂಥದ್ದು ನಾವು ತಿಳ್ಕೋಬೇಕು. ಅದಕ್ಕಾಗಿ ಇವತ್ತು ಅನೇಕ ಶರಣರಾಗಿರ್ಬೋದು.
ವೀಕ್ಷಕರೇ, ಸುದ್ದಿ ಇಷ್ಟವಾದಲ್ಲಿ ಬೆಲ್ ಬಟನ್ ಒತ್ತಿ ಪ್ರಸಾರವಾಗುವ ದಿನದ ಸುದ್ದಿಗಳ ನೋಟಿಫಿಕೇಷನ್ಗಾಗಿ ಸಬ್ಸ್ಕ್ರೈಬ್ ಆಗಿ ಕಾಮೆಂಟ್ ಮೂಲಕ ತಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ.